ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿದ್ದಾಪುರ ತಕ್ಷಣಕ್ಕೆ ಯಾಕೆ ಈ ಥರ ತಯಾರಾಗ್ತಿದೆ ಅನ್ನುವಂತಹ ಮಾತು ಎಲ್ಲೆಡೆ ಕೇಳಿಬರ್ತಾರೆ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು ಅಥವಾ ಗೊತ್ತಿರಲಿಕ್ಕಿಲ್ಲ, ನಮ್ಮ ಸಿದ್ದಾಪುರದ ಮಗ ರಾಜೇಶ್ ನಾಯ್ಕ್, ಅಂದರೆ ಲಾಯರ್ ಎನ್ ಡಿ ನಾಯ್ಕ್ ಅವರ ಮಗ ರಾಜೇಶ್ ನಾಯ್ಕ್ ವೈಸ್ ಪ್ರೆಸಿಡೆಂಟ್ ಜಗದೀಪ್ ಧನ್ಕರ್ ಅವರ ವಿಶೇಷ ಅಧಿಕಾರಿಯಾಗಿ ದೆಹಲಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ರಾಜೇಶ್ ನಾಯ್ಕ್ ಅವರ ಅಮ್ಮ ಲಕ್ಷ್ಮೀ ನಾಯ್ಕ್ ಇತ್ತೀಚೆಗೆ ನಿಧನರಾದರು. ಅವರ ನಿಧನದ ನಂತರ ರಾಜೇಶ್ ನಾಯ್ಕ್ ಅವರು ಇಲ್ಲೇ ಸಿದ್ದಾಪುರ ಮತ್ತು ಐಸೂರಿನಲ್ಲಿ ಇದ್ದಾರೆ. ಸೊ ಅವರನ್ನು ಮಾತನಾಡಿಸ್ಲಿಕ್ಕೆ ಬರ್ತಾ ಇರುವಂತಹ ಉಪ ರಾಷ್ಟ್ರಪತಿಗಳು ತಮ್ಮ ಅಧೀನ ಅಧಿಕಾರಿಯಾಗಿರುವಂತಹ ರಾಜೇಶ್ ನಾಯ್ಕ್ರವರಿಗೆ ಸಾಂತ್ವನ ಹೇಳುವ ಜೊತೆಗೆ ಅವರ ಊರನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ವಿಶೇಷ ತಯಾರಿಗಳು ನಡೀತಾ ಇದ್ದವು. ಅಧಿಕಾರಿಗಳ ಓಡಾಟ ಇರ್ಬೋದು, ಹಾಗೆಯೇ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕೆಲಸ ಕಾರ್ಯ ಇರ್ಬೋದು. ಒಟ್ಟಾರೆ ಜಗದೀಪ್ ಧನ್ಕರ್ ಅವರು ನಮ್ಮ ಸಿದ್ದಾಪುರದ ಎಮ್ ಜಿ ಸಿ ಕಾಲೇಜ್ನಿಂದ ಎನ್ ಡಿ ನಾಯಕರವರ ಮನೆ ಇರುವಂಥ ಎ ಪಿ ಎಮ್ ಸಿ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಈ ಮಾರ್ಗ ಮಧ್ಯದಲ್ಲಿ ಯಾವುದೇ ಅಡೆತಡೆ ಇರಬಾರ್ದು ಮತ್ತು ವೈಸ್ ಪ್ರೆಸಿಡೆಂಟ್ ಬರ್ತಾ ಇರಬೇಕಾದ್ರೆ ಎಲ್ಲವೂ ಸುವ್ಯವಸ್ಥಿತ ಸುಸಜ್ಜಿತ ಇರಬೇಕು ಅನ್ನುವಂಥ ಕಾರಣಕ್ಕೆ ಈ ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ.
ಸ್ನೇಹಿತರೆ, ಸಿದ್ದಾಪುರ ಬದಲಾಗ್ತಿರೋದನ್ನು ನೀವು ನೋಡಿದ್ರಲ್ಲ. ಈ ದಿಢೀರ್ ಬದಲಾವಣೆ ಹಿಂದೆ ಸೋಮವಾರದ ಆ, ಉಪರಾಷ್ಟ್ರಪತಿಗಳ ಒಂದು ಭೇಟಿಯ ಆ, ಹಿನ್ನೆಲೆ ಇದೆ. ಹಾಗಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಆ, ಗೊತ್ತಿರುವಂತೆ ಸಿದ್ದಾಪುರದಲ್ಲಿ ಈ ಥರ ಎಲ್ಲ ಸಿದ್ಧತೆಗಳಿಗೆ ಕಾರಣ ರಾಜೇಶ್ ನಾಯ್ಕ್ ಅವರು. ಸೊ ಈ ಥರ ಆ, ನಮ್ಮ ಭಾಗದ ಆ, ವ್ಯಕ್ತಿಗಳು, ದೊಡ್ಡ ಅಧಿಕಾರಿಗಳು, ವಿಶೇಷ ಅಧಿಕಾರಿಗಳ ಆದಾಗ ಬಹುಶಃ ಆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಬರ್ತಾರೆ. ಮತ್ತು ಅವರು ಬರುವಂಥ ಸಂದರ್ಭದಲ್ಲಿ ಇಲ್ಲ ಓಡಾಡುವಂಥ ಹೆಲಿಕಾಪ್ಟರ್ಗಳಿರ್ಬೋದು ಅಥವಾ ಇಲ್ಲಿ ಬರುವಂತಹ ಆ, ಜನಪ್ರತಿನಿಧಿಗಳು, ಆಮೇಲೆ ಅಧಿಕಾರಿ ವರ್ಗ, ಜೊತೆಗೆ ಅವರದ ಅವರ ಸೀರಿಯಸ್ನೆಸ್, ಅಂದರೆ ಎಷ್ಟು ಚಟುವಟಿಕೆಯಿಂದ, ಎಷ್ಟು ಶೀಘ್ರವಾಗಿ, ಎಷ್ಟು ಪ್ರಾಮಾಣಿಕವಾಗಿ ಅಧಿಕಾರಿಗಳು ಆ, ಸ್ಪಂದಿಸ್ತಾರೆ ಇಂತಹ ಘಟನೆಗಳಿಗೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಉದಾಹರಣೆ.